ನಾನು ಸಿದ್ದರಾಮಯ್ಯ ಬ್ರಿಗೇಡ್ ರಾಜ್ಯ ಕಾರ್ಯದರ್ಶಿಯಾಗಿ Mysore ಬಸವಣ್ಣಾಗಿ ಜ ನಾಡಿನ ಜನತೆಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಕ್ರಿಸ್ಮಸ್ ಅನ್ನೋದು ಹೊಸ ವರ್ಷದ ಸಂಕೇತ ಅಂದರೆ ತಪ್ಪಾಗಲಾಗತ್ತೆ. ಸೊ ಮುಂದಿನ ದಿನಗಳಲ್ಲಿ ಮಳೆ, ಬೆಳೆ, ಒಳ್ಳೆಯ ಶಾಂತಿ, ನೆಮ್ಮದಿ ಇರಲಿ ಅಂತೇಳಿ ಶ್ರೀ ಚಾಮುಂಡೇಶ್ವರಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ.
ನಾಡಿನ ಸರ್ವರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಇಡೀ ಎಲ್ಲ ಇಡೀ ರಾಜ್ಯದ ಎಲ್ರಿಗೂ ಕೂಡ ತುಂಬ ಒಳ್ಳೆಯದಾಗಲಿ ಅಂಥೇಳಿ ಹಾರೈಸ್ತೇನೆ. ಈ ಶುಭವನ್ನು ಕೋರುತ್ತಿರುವವರು ನಿಮ್ಮ ಪ್ರೀತಿಯ ದಾಪುಚಿ ಕಾವ್ಯನಾಮದ ಚಿಕ್ಕಣ್ಣ ಡಿ ಪಿ, ಲೇಖಕರು ಹಾಗೂ ಉಪನ್ಯಾಸಕರು. ಈಗ ನಾವು ಪ್ರಸ್ತುತ ಸಾಹಿತ್ಯದಲ್ಲಿ ನಾವೇನು ಮಾಡಬೇಕಾಗಿದೆ ಅಂತಂದರೆ, ಕೆಲವು ಜನರು ಮೋಸ ಹೋಗೋ ಸಾಧ್ಯತೆ ಇರುತ್ತೆ. ಆ ಮೋಸ ಹೋಗುವ ಸಾಧ್ಯತೆ ಹೇಗಿರುತ್ತೆ ಅನ್ನೋದನ್ನು ಅವ್ರಿಗೆ ಹೇಳಿ ಹೇಳ್ಕೊಟ್ಟು ಅದ್ರ ಮೂಲಕ ಅವರು ಯಾವುದೇ ಮೋಸ, ದಗ, ವಂಚನೆಗೆ ಒಳಗಾಗದ ರೀತಿಯಲ್ಲಿ ನಾವು ಸಾಹಿತ್ಯದಲ್ಲಿ ಬಿಂಬಿಸಬೇಕಾಗತ್ತೆ.